ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಸೋರೆಕಾಯದಿಂದ ಆರೋಗ್ಯಕರವಾದ ಒಂದು ನಾಷ್ಟ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಸೋರೆಕಾಯಿ ನಾಷ್ಟ ಮಾಡಾಕ ಏನೇನು ಬೇಕಾಗ್ತೈತೆ ಅಂತ ನೋಡೋಣ ಬರ್ರಿ. ಒಂದು ಸೋರೆಕಾಯಿ ತೊಗೊಂಡಿದ್ದೇನೆ, ಈ ಥರದ ಅರ್ಧ ಭಾಗ ಅಷ್ಟೇ ತೊಗೊಳೋಣ ನಾವು. ಆಮೇಲೆ 1 ಕಪ್ ರವಾ ತೊಗೊಂಡಿದ್ದೇನೆ, 1/4 ಕಪ್ ಕಡ್ಲಿ ಹಿಟ್ಟು ತೊಗೊಂಡಿದ್ದೇನೆ, ಖಾರದ ಪುಡಿ 1 ಚಮಚ ತೊಗೊಂಡಿದ್ದೇನೆ, ಅರಿಶಿನ ಒಂದು ಅರ್ಧ ಚಮಚ ತೊಗೊಂಡಿದ್ದೇನೆ, ಆಮೇಲೆ ಆಮ್ಚೂರ್ ಪೌಡರ್ ಒಂದು ಅರ್ಧ ಚಮಚ ತೊಗೊಂಡಿದ್ದೇನೆ, ಎಳ್ಳು 1 ಚಮಚ ತೊಗೊಂಡಿದ್ದೇನೆ, ಆಮೇಲೆ ಅಲ್ಲ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೇನೆ ನೋಡ್ರಿ. ಅಂದ್ರೆ ಈ ಥರ ತರ್ತರಿಯಾಗಿ ರುಬ್ಕೋಬೇಕು, ಅದು 1 ಚಮಚ ತೊಗೊಂಡಿದ್ದೇನೆ. ಅಜ್ವಾನ್ ಒಂದು ಅರ್ಧ ಚಮಚ ತೊಗೊಂಡಿದ್ದೇನೆ. ಆಮೇಲೆ ಗರಂ ಮಸಾಲ ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಆಮೇಲೆ ಈನೋ ಒಂದು ಅರ್ಧ ಚಮಚ ತೊಗೊಂಡಿದ್ದೇನೆ. ಆಮೇಲೆ ಉಪ್ಪು ಬೇಕಾಗ್ತೈತಿ, ಆಮೇಲೆ ಕೊತ್ತಂಬರಿ ಬೇಕಾಗ್ತೈತಿ, ಮೊಸರು ಒಂದು 4 ಚಮಚ ಬೇಕಾಗ್ತೈತಿ, ಮತ್ತು ಎಣ್ಣೆ ಬೇಕಾಗ್ತೈತಿ. ಬರ್ರೀಗ ಸೋರೆಕಾಯ್ದ ನಾಷ್ಟ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಮೊದ್ಲು ಏನು ಮಾಡೋಣ, ಸೋರೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಸೋರೆಕಾಯಿ ಅಷ್ಟೇ ತೊಗೊಳ್ಳೋಣ. ಈಗ ಏನು ಮಾಡೋದ, ಇದನ್ನ ಹೆರ್ಕೊಳ್ಳೋಣ. ಸಿಪ್ಪಿ ಏನು ತೆಗಿಯೋದು ಬೇಡ, ಯಾಕಂದ್ರೆ ಎಳಿದದ ಸೋರೆಕಾಯಿ. ಈಗ ಇದನ್ನ ಹೆರ್ಕೊಳ್ಳೋಣ ನೋಡ್ರಿ. ಈ ಥರ ಸೋರೆಕಾಯಿ ಹೆರ್ಕೊಂಡಿದ್ದೇನೆ. ಇದನ್ನ ಒಂದು ಬೌಲ್ದಾಗ ತಕ್ಕೊಳ್ಳೋಣ. ಈಗ ಹೆರೆದ ಸೋರೆಕಾಯಿ ಬೌಲ್ದಾಗ ತಕ್ಕೊಂಡಿದ್ದೇನೆ. ಈಗ ಏನು ಮಾಡೋದು, 1 ಕಪ್ ರವೆ ಹಾಕ್ಕೊಳ್ಳೋಣ ಇದ್ರಾಗ. ಆಮೇಲೆ 1/4 ಕಪ್ ಕಡ್ಲಿ ಹಿಟ್ಟು ಹಾಕ್ಕೊಳ್ಳೋಣ. ಆಮೇಲೆ ಅರಿಶಿನ ಹಾಕ್ಕೊಳ್ಳೋಣ ಒಂದು ಅರ್ಧ ಚಮಚ. ಆಮೇಲೆ ಗರಂ ಮಸಾಲ ಹಾಕೋಣ ಒಂದು ಅರ್ಧ ಚಮಚ. ಖಾರದ ಪುಡಿ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋಣ. ಹಸಿ ಮೆಣಸಿನ್ಕಾಯಿ ಮತ್ತು ಅಲ್ಲ ಮಿಕ್ಸರ್ ಮಾಡ್ಕೊಂಡಿದ್ದೇನೆ ನೋಡ್ರಿ ತರಿ ತರಿಯಾಗಿ, ಅದನ್ನ ಹಾಕ್ಕೊಳ್ಳೋಣ. ಆಮೇಲೆ ಆಮ್ಚೂರ ಪೌಡರ ಒಂದು ಅರ್ಧ ಚಮಚ ಹಾಕೋನು. ಬೇಕಾದ್ರೆ ನೀವು ಲಿಂಬೆ ಹಣ್ಣು ಹಿಂಡ್ಕೋಬಹುದು. ಆಮೇಲೆ ಈಗ ಉಪ್ಪು ಹಾಕೋನು ರುಚಿಗೆ ತಕ್ಕಷ್ಟ. ಈಗ ಇದನ್ನ ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೊನು. ಯಾಕಂದ್ರೆ ಸೋರೆಕಾಯ್ದಾಗ ನೀರಿನ ಅಂಶ ಭಾಳ ಇರ್ತದೆ ನೋಡ್ರಿ. ಮೊದ್ಲು ಅನಾನ ಮೊದ್ಲ ನೀರು ಹಾಕೊಳ್ಳೋದಿಲ್ಲ. ಮೊದ್ಲು ಇದನ್ನೆಲ್ಲ ಚಲೋದಂಗೆ ಕಲಿಸಿ ಒಂದು 10 ನಿಮಿಷ ಇಟ್ಟು ಆಮೇಲೆ ಅದ್ರದ ನೀರಿನ ಪ್ರಮಾಣ ಹಾಕಬೇಕೋ ಬೇಡ ನೋಡಿ ಹಾಕೊಳ್ಳೋನು ನೀರ. ಈಗ ನೋಡ್ರಿ, ಇದು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಇದ್ರಾಗ ಅಜ್ವಾನ್ ಒಂದು ಅರ್ಧ ಚಮಚ ಹಾಕ್ಕೊಳ್ಳೋನು. ಇದನ್ನು ಸ್ವಲ್ಪ ಹಿಂಗೆ ತಿಕ್ಕಿ ಹಾಕಿರ ಅದ್ರ ವಾಸನಿನೂ ಗಮ್ಮ ಮತ್ತು ಇದು ಪಚನ ಆಗಾಕು ಸಹಾಯ ಆಗ್ತೈತೆ ನೋಡ್ರಿ. ಈಗ ಇದನ್ನು ಚಲೋದಂಗೆಲ್ಲ ಮಿಕ್ಸ್ ಮಾಡ್ಕೊಂಡು 10 ನಿಮಿಷ ನೆನೆಯಾಕೆ ಇಟ್ಬಿಡೋನು ಇದನ್ನು. ವೀಕ್ಷಕರೇ, ಈಗ ನೆನೆಯಾಕಿಟ್ಟ 10 ನಿಮಿಷ ಆಯ್ತು ನೋಡ್ರಿ. ನೋಡ್ರಿ, ಈಗ ರವಾ ಎಲ್ಲ ಸೋರೆಕಾಯಿ ಒಳಗಿಂದ ನೀರೆಲ್ಲ ಹೀರ್ಕೊಂಡೈತಿ, ಈ ಥರ ಆಗೈತಿ. ಈಗ ಏನು ಮಾಡೋಣ ಅಂದ್ರೆ ನಾವು ಇದ್ರಾಗ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕ್ಕೊಳ್ಳೋನು. ಆಮೇಲೆ ಒಂದು 4 ಚಮಚ ಮೊಸರು ಹಾಕ್ಕೊಳ್ಳೋನು. ಮತ್ತು ಇದನ್ನು ಮತ್ತೆ ಚಲೋದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ನೋಡ್ರಿ, ಇಲ್ಲೇ ಮೊಸರ ಎಲ್ಲ ಚಲೋದಂಗೆ ಮಿಕ್ಸ್ ಆಗೈತಿ. ಈಗ ಏನು ಮಾಡೋನು, ಅರ್ಧ ಚಮಚ ಈನೋ ಹಾಕ್ಕೊಳ್ಳೋನು ಇದ್ರಾಗ. ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋನು. ಇದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು.
ಈನೋ ಎಲ್ಲ ಇದ್ರಾಗ ಚಲೋದಂಗೆ ಮಿಕ್ಸ್ ಆಗೈತೆ ನೋಡ್ರಿ ಹಿಟ್ಟಿನ್ಯಾಗ. ಈಗ ಏನು ಮಾಡೋನು, 1-2 ಚಮಚ ಎಣ್ಣೆ ಹಾಕೋನು. ಅಂದ್ರೆ ಅದು ಮೆತ್ತಗೂ ಆಗ್ತೈತಿ, ಒಳಗೆ ಮೆತ್ತಗೆ ಮತ್ತು ಮ್ಯಾಲೆ ಕ್ರಿಸ್ಪಿ ಆಗ್ತದೆ ನೋಡ್ರಿ ನಾಷ್ಟ. ಈಗ ಇನ್ನೊಂದು ಸ್ವಲ್ಪ ಇದ್ರಾಗ ನೀರು ಮಿಕ್ಸ್ ಮಾಡ್ಕೊಳ್ಳೋನು. ಭಾಳ ತೆಳ್ಳಗಿರಬಾರ್ದಿದ, ಮೀಡಿಯಮ್ ಇರಬೇಕು ನೋಡ್ರಿ. ಇಲ್ಲ ಈ ಥರ ಇರಬೇಕಾಗ್ತೈತಿ ಹಿಟ್ಟು. ಈಗ ಹಿಟ್ಟಿದ ರೆಡಿ ಆಗೈತಿ. ಈಗ ಒಂದು ಬಾಂಡೆ ತೊಗೊಂಡು ಅದ್ರಾಗ ಎಣ್ಣೆ ಹಚ್ಚಿ ಇದನ್ನ ಹಿಟ್ಟು ಹಾಕೊಳ್ಳೋನು. ವೀಕ್ಷಕರೇ, ನಾನಿದ ಕೇಕದ ಬಾಂಡೆ ತೊಗೊಂಡಿದ್ದೀನಿ, ನೀವು ಯಾವುದು ತೊಗೋಬೋದು ಹಿಂಗೆ ಅಗಲಾದದ ಬಾಂಡೆ. ಈಗ ಏನು ಮಾಡೋಣ, ಇದಕ್ಕೆ ಎಲ್ಲ ಎಣ್ಣೆ ಹಚ್ಕೊಳ್ಳೋನು ಚಲೋದಂಗೆ ಎಲ್ಲ ಕಡೆ. ನೋಡ್ರಿ, ಬಾಂಡೆಕ್ಕೆಲ್ಲ ಚಂದಂಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಏನು ಮಾಡೋಣ, ಕಲಸಿದ ಹಿಟ್ಟದಲ್ಲ ಇದನ್ನ ಈ ಬಾಂಡೆದಾಗೆಲ್ಲ ಹಾಕ್ಕೊಳ್ಳೋನು. ಈಗ ಹಿಟ್ಟೆಲ್ಲ ಕಡೆ ಹಿಂಗೆ ಹರಡಿಸ್ಕೊಳ್ಳೋನು ನೋಡ್ರಿ. ಈಗ ಏನು ಮಾಡೋದಂದ್ರೆ ಇದನ್ನ ಒಂದು ಬಾಂಡೆದಾಗ ನೀರು ಹಾಕಿ ಹಬೆದಾಗ ಬೇಯಿಸ್ಕೋಬೇಕಿತ್ನ. ಬರ್ರಿ ಈಗ ಬೇಯಿಸ್ಕೊಳ್ಳೋನು. ವೀಕ್ಷಕರೇ, ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಇದ ಕಡಾಯಿ ಇಡೋನು. ಕಡಾಯಿದಾಗ 1 ಗ್ಲಾಸ್ ನೀರು ಹಾಕೋದು ನೋಡ್ರಿ. ನೀರು ಹಾಕಿ ಒಂದಿದ ಸ್ಟ್ಯಾಂಡ್ ಇಡೋನು. ಆಮೇಲೆ ನೀರು ಸ್ವಲ್ಪ ಕುದಿ ಬರಾನ ಹಿಟ್ಟದ ಬಾಂಡೆ ಇದ್ರಾಗ ಇಡೋನು. ನೋಡ್ರಿ ಇಲ್ಲಿ ವೀಕ್ಷಕರೇ, ನೀರು ಕುದಿಯಾಕತ್ತಾವ. ಈಗ ಇದ್ರಾಗಿದ ಬಾಂಡೆ ಇಡೋನು, ಹಿಟ್ಟು ಇದು ಮಾಡಿದ್ದ. ಮತ್ತೀಗ ಮುಚ್ಚೆ ಒಂದು 10 ನಿಮಿಷ ಮುಚ್ಚಿಡೋನು. ತಣ್ಣೀರಾಗ ಇದು ನೀವು ಬಾಂಡೆ ಇಟ್ರೆ ಅಂದ್ರೆ ಹಿಟ್ಟು ಉಬ್ಬುದಿಲ್ಲ. ನಾನು ನೀರು ಕುದಿಯಾಕತ್ತಾನ ಈ ಬಾಂಡೆ ಹಿಟ್ಟ ಮುಚ್ಚಿಡೋದು ಅಂದ್ರೆ ಹಿಟ್ಟ ಉಬ್ಬಿ ಬರ್ತೈತಿ. ವೀಕ್ಷಕರೇ, 10 ನಿಮಿಷ ಆಗೈತಿ. ಈಗ ಇದನ್ನ ತೆಗೆದು ನೋಡೋನು. ನೋಡ್ರಿ, ಇಲ್ಲೇ ಒಂದು ಚಾಕುಲ ಹಿಂಗೆ ಚುಚ್ಚಿ ನೋಡ್ಬೇಕಾ. ನೋಡ್ರಿ, ಇಲ್ಲಿ ಹಿಟ್ಟೇನು ಹತ್ತಲಿಲ್ಲ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಈಗ ಒಂದು 5 ನಿಮಿಷ ಆರ್ಲಿ, ಆರಾನ ಒಂದು ಪ್ಲೇಟ್ನ್ಯಾಗ ತಕ್ಕೊಳ್ಳೋನು. ವೀಕ್ಷಕರೇ, ಈಗ ಆ ರೀತಿ ಏನು ಮಾಡೋನು, ಚಾಕುಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ದಂಡೀಲಿ ಎಲ್ಲ ಬಿಡಿಸ್ಕೊಳ್ಳೋನು ಇದನ್ನು. ಈಗ ಇದನ್ನ ಒಂದು ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಇದನ್ನು ಹಿಂಗೆ ಡಬ್ಬ ಹಾಕ್ಬೇಕು ನೋಡ್ರಿ. ಈಗ ಈ ಬಾಂಡೆನ ತೆಗಿಯೋನು. ನೋಡ್ರಿ, ಮಸ್ತಾಗಿ ಎಲ್ಲ ಬೆಂದೈತಿ. ಈಗ ಏನು ಮಾಡೋಣ, ಇದನ್ನು ಕಟ್ ಮಾಡ್ಕೊಳ್ಳೋಣ. ವೀಕ್ಷಕರೇ ನೋಡ್ರಿ, ಇಲ್ಲಿ ಈ ಥರ ಕಟ್ ಮಾಡ್ಕೊಂಡಿನಿ. ಈ ಥರ ಮಸ್ತ್ ರೆಡಿ ಆಗೈತೆ ನೋಡ್ರಿ ಸೋರೆಕಾಯಿ ನಾಷ್ಟ. ವೀಕ್ಷಕರೇ, ಸೋರೆಕಾಯ್ದ ಆರೋಗ್ಯಕರವಾದ ನಾಷ್ಟ ರೆಡಿ ಆಗೈತೆ ನೋಡ್ರಿ. ಇದ್ರಾಗ ಎಣ್ಣೆನೂ ಹೆಚ್ಚಿಲ್ಲ ಮತ್ತು ಹಬೆದಾಗ ಬೇಯಿಸಿದ್ರಿಂದ ಆರೋಗ್ಯಕ್ಕೂ ಭಾಳ ಚಲೋ. ಮತ್ತು ನಿಮ್ಗೆ ಈ ವಿಡಿಯೋ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.